Hello everyone, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಈ ವ್ಲಾಗ್ ಬಂದು ಶನಿವಾರದ ವ್ಲಾಗ್. ನಾವು ಶನಿವಾರ ಒಂದು ರಿಸೆಪ್ಷನ್ಗೆ ಹೋಗ್ಬೇಕಿತ್ತು. ಆ ರಿಸೆಪ್ಷನ್ಗೆ ಈ ಸ್ಯಾರಿನ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಈ ಸ್ಯಾರಿ <laughs> ನಮ್ಮಮ್ಮನ ಸ್ಯಾರಿ. ನೀವು ಆಲ್ರೆಡಿ ಒಂದು ನನ್ನ ವ್ಲಾಗಲ್ಲಿ ನೋಡಿರ್ತೀರ. ಈ ಸ್ಯಾರಿ ಕಲರ್ ನನಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇದನ್ನು ತೊಗೊಂಡು ಬಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಾಂಬಿನೇಷನ್. ಆಲ್ಮೋಸ್ಟ್ ಬ್ಲೂಗೆ ಆರೆಂಜು ಅಥವಾ ಪಿಂಕ್ ಈ ಥರ ಕಾಂಬಿನೇಷನ್ ಸಿಗ್ತಾ ಇರುತ್ತೆ. ಈ ಥರ ಪರ್ಪಲ್ ಕಾಂಬಿನೇಷನ್ ಅಷ್ಟೊಂದು ಸಿಗೋದಿಲ್ಲ. ಸೊ ಇದು ಅದರ ಬ್ಲೌಸು. ಸೊ ಇಲ್ಲೇ ಬೆಂಗಳೂರಲ್ಲೇ ಸ್ಟಿಚ್ ಮಾಡಿಸಿ ಕೊಟ್ಟು ಕಳಿಸಿದೆ ನಮ್ಮಮ್ಮಂಗೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ರು. ಮತ್ತು ನಾನು ಸ್ಯಾರಿನ ಹಾಕೊಳ್ಳೋಕೆ ಮುಂಚೆನೇ ಸೆರಗನ್ನ ಪಿನ್ ಮಾಡಿ ಇಟ್ಕೊತೀನಿ. ಪೂರ್ತಿ ಸ್ಯಾರಿನ ಏನು ನಾನು ಫೋಲ್ಡ್ ಮಾಡಿ ಇಟ್ಕೊಳ್ಳಲ್ಲ, ಅದೇನೋ ಕಂಫರ್ಟಬಲ್ ಆಗೋದಿಲ್ಲ. ಸೊ ಪೂರ್ತಿ ಸ್ಯಾರಿನ ಪಿನ್ ಮಾಡಿ ಇಟ್ಕೊಳ್ಳೋಂಥದ್ದು ನೆರಿಗೆ ಎಲ್ಲ, ಜಸ್ಟ್ ಸೆರಗನ್ನಷ್ಟೇ ನಾನು ಫೋಲ್ಡ್ ಮಾಡಿ ಇಟ್ಕೊತೀನಿ ಅಷ್ಟೇನೆ. ಸೊ ಸೆರಗಿನ ತುದಿಲಿ ಪೂರ್ತಿಯಾಗಿ ನಾನು ಫೋಲ್ಡ್ ಮಾಡ್ಕೊಂಡ್ಮೇಲೆ ನನಗೆ ಎಷ್ಟು ಅಗಲ ಬೇಕು ಅಂತ ನೋಡಿಕೊಂಡು ಅಷ್ಟಾಗಲು ಕರೆಕ್ಟಾಗಿ ನಾನು ಮಾಡ್ಕೊಂಡ್ಬಿಡ್ತೀನಿ, ಬಾರ್ಡ್ರೆಲ್ಲ ನೀಟಾಗಿ ಕಾಣೋ ಥರ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಸೀರೆ ಕೂಡ ನಾವು ಬೇಗ ಉಡ್ಬೋದು, ಅರ್ಜೆಂಟ್ ಅನ್ನೋದಿರಲ್ಲ. ಸೊ ಏನಾದರೂ ಅರ್ಜೆಂಟ್ ಆಗ್ತಾಯಿದ್ರೆ ಸೀರೆ ಕೂಡ ನಾವು ನೀಟಾಗಿ ಉಟ್ಕೊಳ್ಳೋಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಸೆರಗೊಂದನ್ನ ಪಿನ್ ಮಾಡ್ಕೊತೀನಿ ಯಾವಾಗ್ಲೂ. ಸೊ ಇದಿಷ್ಟು ಪೂರ್ತಿ ಆದಮೇಲೆ ಅಲ್ಲಿಗೊಂದು ಪಿನ್ ಹಾಕ್ಬಿಡ್ತೀನಿ. ಪೂರ್ತಿ ನಾನು ಕರೆಕ್ಟಾಗಿ ನನ್ನ ಮೆಷರ್ಮೆಂಟ್ ಏನಿದೆಯೋ ಅದು ಕರೆಕ್ಟಾಗಿ ಸೆರಗು ಕುತ್ಕೊಂಡಿದ ತಕ್ಷಣ ಒಂದು ಪಿನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಅದಷ್ಟು ನಾನು ಪಿನ್ ಮಾಡಿ ಇಟ್ಕೊಂಡಾದಮೇಲೆ ನಮ್ಮ ಅತ್ತೆ ಹೆಲ್ಪಿಗೆ ಬಂದರು ನನಗೆ ಪಿನ್ ಮಾಡಿಕೊಡೋದಕ್ಕೆ. ಇಲ್ಲ ಅಂತಂದರೆ ನಾನು ದಿವಾನ್ ಕಟ್ ಮೇಲೆ, ಯಂತ್ರ ಮೇಲಾದರೂ ಒಂದು ಭಾರವಾಗಿರೋದೇನಾದ್ರು ಇಟ್ಬಿಟ್ಟು ಸೊ ಪಿನ್ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ ಆ ಥರ ನಾನು ಪಿನ್ ಮಾಡೋದಿಲ್ಲ. ಏನಾದರೂ ನೈಟ್ ಟೈಮಲ್ಲಿ ಪಿನ್ ಮಾಡಿದ್ರೆ ಮಾತ್ರ ಆ ಥರ ಮಾಡ್ಕೊಳ್ತೀನಿ, ಎಲ್ಲರೂ ಮಲಗಿದ್ರೆ ಏನಾದ್ರೂ. ಇಲ್ಲ ಅಂತಂದರೆ ನಮ್ಮ ಮನೇಲಿ ಒಬ್ಬರಲ್ಲ ಒಬ್ಬರು <laughs> ಸೆರ್ಗನ್ನ ನನಗೆ ಪಿನ್ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡೇ ಮಾಡ್ತಾರೆ. ಸೊ ತುಂಬ ಜನ ಇದ್ದೀವಲ್ವ, ಹಾಗಾಗಿ ನನಗೇನಾದರೂ ರಿಸ್ಕ್ ಅನಿಸಲ್ಲ ಪಿನ್ ಮಾಡೋದು. ಯಾರಾದರೂ ಒಬ್ಬರು ನನಗೆ ಈ ಥರ ಹೆಲ್ಪ್ ಮಾಡಿಕೊಡ್ತಾರೆ. ಮೋನಿ ಇದ್ದರೆ ಮೋನಿನಾದರೂ ಹೆಲ್ಪ್ ಮಾಡ್ತಾನೆ, ಇಲ್ಲ ನಮ್ಮ ಅತ್ತೆ ಹೆಲ್ಪ್ ಮಾಡ್ತಾರೆ, ಇಲ್ಲ ನಮ್ಮ ಹಸ್ಬೆಂಡ್ ಆದರೂ ಹೆಲ್ಪ್ ಮಾಡ್ತಾರೆ. ಮೋನಿ ಬಂದು ಶನಿವಾರ ಆಗಿರೋದ್ರಿಂದ ಮೋನಿ ಅಮ್ಮು ಇಬ್ಬರು ಮಲ್ಕೊಂಡ್ಬಿಟ್ಟಿದ್ರು. ಸ್ವಲ್ಪ ಹೊತ್ತು ಮಲ್ಕೊತೀವಿ ಅಂತ ಹೇಳಿ ಆಟ ಆಡೋವರೆಗೆ ಆಟ ಆಡಿದ್ರು, ಆಮೇಲೆ ಮಲ್ಕೊಂಡ್ರು. ಮತ್ತು ನಾನು ಸೆರ್ಗಿಗೆ ಪಿನ್ ಮಾಡಬೇಕಾದ್ರೆ ಒಂದೇ ಸಲ ನನಗೆ ಎಷ್ಟು ಲೆಂತ್ ಬೇಕೋ ಅಷ್ಟಕ್ಕೂ ಪಿನ್ನು ನಾನು ಹಾಕೋಕ್ಕೆ ಹೋಗಲ್ಲ. ಫಸ್ಟು ಒಂದು ಸ್ವಲ್ಪ ಉದ್ದಕ್ಕೆ ಮಾತ್ರ ನಾನು ಪಿನ್ ಮಾಡ್ಕೊತೀನಿ. ಅದಾದಮೇಲೆ ನಾನು ಲೆಂತ್ನ ನೋಡ್ಕೊತೀನಿ, ಇನ್ನು ಎಷ್ಟು ಉದ್ದ ಬೇಕು ನನಗೆ ಅಷ್ಟನ್ನು ಮಾತ್ರ ಪಿನ್ ಹಾಕ್ಕೊಳ್ಳೋಣ ಅಂತ. ಸೊ ಅದನ್ನೇ ನಾನು ಮತ್ತೆ ನಮ್ಮ ಅತ್ತೆ ನೋಡ್ತಾ ಇದ್ವಿ, ಇನ್ನು ಎಷ್ಟು ಉದ್ದ ಪಿನ್ ಮಾಡಿದ್ರೆ ಸಾಕು ನಮಗೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಇನ್ನೊಂದು ಸ್ವಲ್ಪ ಉದ್ದ ಮಾತ್ರ ನನಗೆ ಬೇಕಾಗಿತ್ತು ಪಿನ್ನು. ಅದಕ್ಕೆ ನೋಡಿಬಿಟ್ಟು ಅದನ್ನು ಲಾಸ್ಟಲ್ಲಿ ಇನ್ನೆಷ್ಟು ಬೇಕು ಅಂತ ನೋಡ್ಕೊಂಡು ನಾನು ಇವಾಗ ಮತ್ತೆ ಸೆರಗನ್ನ ಹಿಡ್ಕೊತಾ ಇದ್ದೀನಿ ಅದೇ ಮೆಜರ್ಮೆಂಟ್ಗೆ. ಸೊ ಈ ಥರ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಕ್ಲೀನಾಗಿ ಸೆರಗು ಕುತ್ಕೊಂಡಿರುತ್ತೆ. ನಾವು ಐರನ್ ಮಾಡೋದು ಬೇಕಾಗಿರಲ್ಲ, ಯಾಕೆಂದರೆ ಆ ಪಿನ್ ಹಾಗೇ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ನಮಗೆ ಫ್ರೀಯಾಗಿ ಬೇಕು ಅಂದಾಗ ಮಾತ್ರ ಸ್ವಲ್ಪ ಐರನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದರೆ ಪಿನ್ ಏನು ಬೇಡ, ಪಿನ್ ಏನು ಕಾಣೋದು ಬೇಡ ಅಂತಿದ್ದಾಗ ಸೊ ನೀಟಾಗಿ ನಾವು ಐರನ್ ಮಾಡಿದ್ರೆ ಅದು ಹಾಗೇ ಕೂತಿರುತ್ತೆ. ಫ್ರಿಲ್ಸ್ ಎಲ್ಲ ತುಂಬ ಸೆರಗು ಅಗಗ್ಲವಾಗೆಲ್ಲ ಒಂಥರ ಅಸಹ್ಯವಾಗೆಲ್ಲ ಏನೂ ಕಾಣೋದಿಲ್ಲ. ಸೀರೆ ಸಾಫ್ಟ್ ಇದ್ದರೆ ನಾವೇನು ತುಂಬ ಪಿನ್ಗಳಾಗಲಿ ಐರನ್ ಆಗಲಿ ಮಾಡೋದು ಬೇಡ. ಸೀರೆ ಏನಾದರೂ ಹಾರ್ಡಾಗಿದ್ದರೆ ಸೊ ನಾವು ಪಿನ್ನು ಮತ್ತು ಐರನ್ ಮಾಡಬೇಕಾಗುತ್ತೆ. ಆವಾಗ ತುಂಬ ಚೆನ್ನಾಗಿ ಕಾಣುತ್ತೆ, ಇಲ್ಲಾಂತಂದರೆ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಸೊ ಹಾಗಾಗಿ ನಾನು ಆ ಥರ ಹೇಳಿದ್ದು, ತುಂಬ ಅಸಹ್ಯವಾಗಿ ಆಕ್ವರ್ಡಾಗಿ ಕಾಣೋದು ಬೇಡ, ಪಿನ್ ಮಾಡಿ ಇಟ್ಕೊಂಡ್ರೆ ಸೊ ಈ ಥರ ತುಂಬ ಚೆನ್ನಾಗಿ ಕುತ್ಕೊಂಡಿರುತ್ತೆ ಅಂತ. ನೀವು ನೋಡ್ತಾ ಇರ್ಬೋದು ಪಿನ್ನೆಲ್ಲ ಎಷ್ಟು ನೀಟಾಗಿ ಕುತ್ಕೊಂಡಿದೆ ಅಂತ. ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಸ್ಯಾರಿ ಉಟ್ಕೊಳ್ಳೋಕ್ಕೂ ಮುಂಚೆ ಈ ಥರ ಪಿನ್ ಮಾಡಿಕೊಂಡ್ರೆ ತುಂಬ ಈಸಿ ನಮಗೆ. ಅದೆಲ್ಲ ಆದಮೇಲೆ ಸ್ಯಾರಿ ನೀಟಾಗಿ ಕುತ್ಕೊಳ್ಳುತ್ತಾ ಅಂಥೇಳಿ ಒಂದು ಸಲ ಹಾಗೆಯೇ ಚೆಕ್ ಮಾಡ್ತಾಯಿದ್ದೆ, ಹೇಗೆ ಕಾಣಿಸುತ್ತೆ ಅಂತ ನೋಡೋಣ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಸೀರೆ ಪಿನ್ ಮಾಡಿಕೊಂಡೆಲ್ಲ ಆದಮೇಲೆ ನನಗೇನು ಅನ್ನಿಸ್ತು ಅಂತಂದರೆ ಕಾಲು ಚೈನ್ ಹಾಕೊಳ್ಳೋಣ ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ನಾನು ಕಾಲು ಚೈನ್ ಹಾಕ್ದೇ ತುಂಬ ವರ್ಷಗಳೇ ಆಗೋಗಿದೆ. ನನ್ನ ಮದುವೆಲಿ ನಾನು ಹಾಕ್ಕೊಂಡು ತೆಗ್ದಿದ್ದಷ್ಟೇ, ಅದನ್ನು ಹಾಗೆ ಎತ್ತಿಟ್ಟಿದ್ದೆ. ಅದಾದಮೇಲೆ ಒಂದು ಎರಡು ಸಲ ಯೂಸ್ ಮಾಡಿದ್ದೆ ಅಷ್ಟೇ ಅನಿಸುತ್ತೆ. ಆದರೆ ಇಟ್ಟಿದ್ದ ಹತ್ರನೇ ಅದು ಯಾಕೋ ಸ್ವಲ್ಪ ಗಲೀಜಾಗಿರೋ ಥರ ಆಗಿತ್ತು. ಅಂದರೆ ಮದುವೆ ಟೈಮಲ್ಲಿ ಒಂದು 6-7 ಮಂತ್ಸ್ ಹಾಕ್ಕೊಂಡಿದ್ನೇನೋ, ಅದಾದಮೇಲೆ ಹಬ್ಬಗಳಲ್ಲಿ ಯೂಸ್ ಮಾಡಿದ್ದೀನಿ ಅಷ್ಟೇನೆ. ಇನ್ನು ಯಾವಾಗೂ ನಾನು ಹಾಕ್ಕೊಳ್ಳೋಕ್ಕೆ ಹೋಗಿರಲಿಲ್ಲ. ಅದಕ್ಕೆ ಅದು ಸ್ವಲ್ಪ ಗಲೀಜಾಗಿತ್ತು, ತೊಳ್ಕೊಂಬಿಡೋಣ ಅಂಥೇಳಿ ತೊಳ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇದನ್ನು ನಾವು ಪಾಲಿಷ್ ಮಾಡ್ಸೋದಕ್ಕಿಂತ ಅಂಗಡಿಗಳಿಗೆ ಕೊಟ್ಟು ಈ ಥರ ನಾವೇ ಮನೇಲಿ ತೊಳ್ಕೊಬೋದು. ಸ್ವಲ್ಪ ಸರ್ಪಿನ ಪುಡಿ ಹಾಗೆಯೇ ಒಂದು ಸ್ವಲ್ಪ ಪೇಸ್ಟ್ನ ನಾರ್ಮಲ್ ತಣ್ಣೀರಿಗೆ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಬೇಕು ತುಂಬ ನೀಟಾಗಿ. ನಾನು ಇವಾಗ ಯಾವ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಲ್ವ ಆ ಥರ. ಏಕೆ ಅಂತಂದರೆ ಸರ್ಪಿನ ಪುಡಿ ಬಂದು ಕರಗಬೇಕು, ನಾವು ಅದಕ್ಕೆ ತೊಳ್ಕೊಳ್ಳೋಕ್ಕೂ ಮುಂಚೆ ಅದರೊಳಗಡೆ ಹಾಕಿ ಸೊ ಅದು ನೀಟಾಗಿ ಕರಗಬೇಕು ಸರ್ಪಿನ ಪುಡಿ. ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನೇ ನಾನು ಕಾಲ್ಗೆಜ್ಜೆ ಮದುವೆದು ನೋಡ್ತಾ ಇರ್ಬೋದು ನೀವು ಎಷ್ಟು ಗಲೀಜಾಗಿದೆ, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಆಗಿದೆ. ಸೊ ವೀಡಿಯೋಗೆ ಸ್ವಲ್ಪ ಅದು ಕ್ಲೀನಾಗಿದೆ ಅನ್ನೋ ಥರ ಕಾಣಿಸ್ತದೆ, ಆದರೆ ಇಷ್ಟೊಂದು ಕ್ಲೀನಾಗಂತೂ ಇಲ್ಲ, ಇನ್ನೂ ಸ್ವಲ್ಪ ಕಪ್ಪಗಾಗಿತ್ತು. ಹತ್ರದಿಂದ ನೋಡಿ ಎಷ್ಟು ಕಪ್ಪಗಾಗಿದೆ ಅಂತ ಕಾಣಿಸ್ತಾ ಇದೆ. ಸೊ ಈ ಥರ ಕಪ್ಪಗಾಗಿತ್ತಲ್ಲ, ಅದಕ್ಕೆ ತೊಳಿಬೇಕಂತ ಅಂದ್ಕೊಂಡೆ. ಸೊ ಇವಾಗ ನಾವೇನು ನೆನೆಸಿ ಇಟ್ಟಿದ್ದೀವಿ ಸರ್ಪು ಮತ್ತು ಪೇಸ್ಟನ್ನ, ಆ ನೀರು ಮುಳುಗೋ ಥರ ಇರಬೇಕು, ಕಾಲು ಚೈನು ಮುಳುಗೋ ಥರ. ಇದೇ ಥರ ನಾವು ಬೆಳ್ಳಿ ವಸ್ತುಗಳನ್ನ ಬೇರೆ ಏನೇ ಇದ್ರೂ ತೊಳ್ಕೊಬೋದು. ಈ ಕತ್ತಿನ ಚೈನ್ ಆಗಿರ್ಬೋದು, ಕೈ ಬ್ರಾಸ್ಲೆಟ್, ಈ ಥರದನ್ನೆಲ್ಲ ಇದೇ ನೀರಿಗೆ ಹಾಕ್ಕೊಂಡು ನಾವು ತೊಳ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಗೆಯೇ ಕಲರ್ ಕೂಡ ಚೇಂಜ್ ಆಗೇ ಆಗುತ್ತೆ. ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿದ್ರೆ ಸೊ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಆಗುತ್ತೆ ಕಾಲು ಚೈನ್ ಅಂತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹಾ.
ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆಯೇ ಒಂದು ಲೈಕ್ ಕೂಡ ಕೊಟ್ಟು ನೋಡಿ ಅಂತ ಕೇಳ್ಕೊಳ್ತೀನಿ.
ಹೌದಾ? ಹಾ.
ಸೊ ಇವಾಗ ಇನ್ನೇನು ಕುದಿಯೋಷ್ಟಕ್ಕೆ ಸ್ಟಾರ್ಟ್ ಆಯಿತು. ಇದು ಏನಾಗುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಬಾಯ್ಲ್ ಆಗಬೇಕು, ಆವಾಗಲೇ ಕಾಲು ಚೈನಲ್ಲಿರೋ ಗಲೀಜೆಲ್ಲ ಹೋಗೋದು. ನೀವು ನೋಡ್ತಾ ಇರ್ಬೋದು ನೀರು ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಆ ಕೊಳೆ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಸೊ ಆವಾಗ ಗೊತ್ತಾಗುತ್ತೆ ಆ ಕೊಳೆ ಎಲ್ಲ ಬಿಟ್ಕೊಂಡಾಗ ನಮಗೆ ಹೌದು ಕ್ಲೀನ್ ಆಗಿದೆ ಅಂತ. ಒಂದು 10 ಮಿನಿಟ್ಸ್ ಇದನ್ನು ಈ ಥರ ಕುದಿಸ್ಕೊಂಡ್ರೆ ಸಾಕು, ತುಂಬ ಹೊತ್ತೇನು ಬೇಡ. ಲೋ ಫ್ಲೇಮಲ್ಲಿರಲಿ, ತುಂಬ ಹೈ ಫ್ಲೇಮಲ್ಲಿ ಕೂಡ ಬೇಡ. ಮತ್ತು ಇದನ್ನು ಕುದಿಯೋಕ್ಕಿಟ್ಟಾಗಲೇ ನಾನು ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಆ ಕೆಲಸನೂ ಆಗುತ್ತಲ್ವ ಅಂತ. ಈ ಥರ ಏನಾದರೂ ನಾವು ಸಣ್ಣ ಪುಟ್ಟ ಕೆಲಸಗಳು ಮಾಡಬೇಕಾದ್ರೆ ಅದೇ ಜಾಗದಲ್ಲಿ ಇನ್ನೂ ಒಂದು ಕೆಲಸ ಆಗುತ್ತೆ ಅಂದಾಗ ಮಾಡ್ಕೊಬಿಡೋದು ಬೆಸ್ಟ್ ಅಂತ ಅನ್ನಿಸ್ತು ನನಗೆ. ಅದಕ್ಕೇ ಸೊ ಇದು ಕಾಲು ಚೈನ್ ಏನಿದೆ ಅದು ಕ್ಲೀನ್ ಆಗಿ ಬಾಯ್ಲ್ ಆಗೋಷ್ಟರಲ್ಲಿ ಸೊ ನಾನಿರೋ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂತೇಳಿ ತೊಳ್ಕೊಂಡೆ. ಅದಾದಮೇಲೆ ನೀವಿಲ್ಲಿ ನೋಡ್ತಾ ಇರ್ಬೋದು ಕಾಲು ಚೈನು ಎಷ್ಟು ಗಲೀಜೆಲ್ಲ ಹೊರಗಡೆ ಬಂದಿದೆ ಅಂತ. ಸೊ ಅದೆಲ್ಲ ನೀಟಾಗಿ ಕುದ್ದು ಎಲ್ಲ ಆದಮೇಲೆ ನಾವು ಒಂದು ಸ್ವಲ್ಪ ಅದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು, ಪೂರ್ತಿಯಾಗಿ ಅದು ತಣ್ಣಗಾಗ್ಬಿಡ್ಬೇಕು.
ಅಲ್ಲೊಂಚೂರು ಪೇಸ್ಟ್ ಕೊಡ. ಹ್ಮ್.
ಏಕೆಂತಂದರೆ ಬಿಸಿನಲ್ಲಿರುತ್ತಲ್ವ, ಸೊ ಇನ್ನೂ ಒಂದು ಸ್ವಲ್ಪ ಹೊತ್ತು ಅದು ಅದೇ ನೀರಲ್ಲಿ ನೀಟಾಗಿ ನೆನೆದ್ರೆ ತುಂಬ ಕ್ಲೀನಾಗಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ನೆನೆಯೋದಕ್ಕೆ ಬಿಟ್ಬಿಡ್ಬೇಕು ಅದನ್ನು. ಅದು ನೆಂದಂಗೂ ಆಗುತ್ತೆ, ನೀರು ಕೂಡ ಪೂರ್ತಿಯಾಗಿ ತಣ್ಣಗಾಗಿರುತ್ತೆ. ಅದಾದಮೇಲೆ ಒಂದು ಬ್ರಷ್ ತೊಗೊಂಡು ಸೊ ಕಾಲು ಚೈನ್ನ ಅದೇ ನೀರು ಏನಿರುತ್ತಲ್ವ ಆ ನೀರನ್ನ ಸ್ವಲ್ಪ ಹಾಕ್ಕೊಂಡು ಉಜ್ಜಬೇಕು. ಮತ್ತು ಉಜ್ಜಬೇಕಾದ್ರೆ ಇದಕ್ಕೆ ಪೇಸ್ಟ್ ಕೂಡ ಹಾಕೊಂಡು ಉಜ್ಜಬೇಕು.
ಹ್ಮ್ ಹ್ಮ್. ಹ್ಮ್.
ಒಂದು ಸ್ವಲ್ಪ ನಾರ್ಮಲ್ ಪೇಸ್ಟ್ ಇರುತ್ತಲ್ವ, ನಾನು ಫಸ್ಟ್ ತೋರಿಸಿದ್ನಲ್ಲ ಅದೇ ಪೇಸ್ಟನ್ನ ಹಾಕ್ಕೊಂಡು ನೀಟಾಗಿ ಉಜ್ಜಿದ್ರೆ ಸೊ ಕ್ಲೀನಾಗೆ ಎಲ್ಲನೂ ಕ್ಲೀನ್ ಆಗುತ್ತೆ. ನೋಡಿ, ನಾನು ಫಸ್ಟು ಅದೇ ನೀರಲ್ಲಿ ಉಜ್ಕೊಂಡೆ, ಅದಾದಮೇಲೆ ನಾನಿಲ್ಲಿ ಪೇಸ್ಟ್ನ ಯೂಸ್ ಮಾಡ್ತಾ ಇರೋವಂಥದ್ದು. ಫಸ್ಟು ಏನಿರುತ್ತೆ ಅದನ್ನೆಲ್ಲ ಉಜ್ಜೆಲ್ಲ ಆದಮೇಲೆ ನಾವು ಈ ಥರ ಪೇಸ್ಟ್ ಹಾಕ್ಕೊಂಡು ಸೊ ನೀಟಾಗಿ ತೊಳೆದ್ರೆ ನೀಟಾಗಿ ಆಗುತ್ತೆ ಕಾಲು ಚೈನು.
ಕಡೆ ಬನ್ನಿ ಒಂಚೂರು.
ನಾನು ತುಂಬ ಬೆಳ್ಳಿ ಪಾತ್ರೆಗಳನ್ನ ಹಾಗೆಯೇ ಈ ಥರ ಬೆಳ್ಳಿ ವಸ್ತುಗಳನ್ನ ಇದೇ ಥರ ತೊಳಿತೀನಿ. ಏಕೆಂತಂದರೆ ಪಾಲಿಷ್ ನಾವು ಮಾಡಿಸಿದಾಗ ಯಾವ ರೀತಿ ಆಗುತ್ತೋ ಅದೇ ರೀತಿ ಆಗುತ್ತೆ, ತುಂಬ ಏನು ವ್ಯತ್ಯಾಸ ಆಗಲ್ಲ ನಾವು ಈ ಥರ ನೀಟಾಗಿ ತೊಳ್ಕೊಳ್ಳೋದ್ರಿಂದ. ಹಾಗೆಯೇ ಪಾಲಿಷ್ ಮಾಡಿಸ್ಬೇಕಾದ್ರೆ ಸ್ವಲ್ಪ ಇರೋ ಬೆಳ್ಳಿ ಕೂಡ ಕರಗುತ್ತೆ ಅಂತಾರೆ, ಅದೆಲ್ಲ ನನಗೆ ಗೊತ್ತಿಲ್ಲ ಕರಗುತ್ತೋ ಇಲ್ವೋ. ಆದರೆ ನಾವು ಈ ಥರ ತೊಳ್ಕೊಳ್ಳೋದ್ರಿಂದ ಬೇಗ ಆಗೋಗುತ್ತೆ, ತುಂಬ ಟೈಮು ಏನು ತೊಗೊಳ್ಳೋದಿಲ್ಲ ನಮಗೆ ಇವೆಲ್ಲ. ಏಕೆ ಅಂತಂದರೆ ನಾವು ಜಸ್ಟ್ ನೀರನ್ನ ಮಿಕ್ಸ್ ಮಾಡಿ ಒಂದು ಪಾತ್ರೆಗೆ ಅದನ್ನು ಕುದಿಯೋಕ್ಕಿಟ್ರೆ ಆಗೋಗುತ್ತೆ, ಅದು ತುಂಬ ಹೊತ್ತು ಟೈಮ್ ತೊಗೊಳ್ಳೋದಿಲ್ಲ. ಆ ಟೈಮಲ್ಲಿ ನಾವು ಬೇರೆ ಕೆಲಸನೂ ಮಾಡ್ಬೋದು ಕಡಿಮೆ ಫ್ಲೇಮಲ್ಲಿ ಸ್ಟವ್ನ ಆನ್ ಮಾಡಿಟ್ರೆ. ಸೊ ಅದಕ್ಕೋಸ್ಕರ ನಾನು ನನಗೆ ಗೊತ್ತಿರೋ ಟಿಪ್ಸ್ನ ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ.
ಸೊ ಕಾಲು ಚೈನ್ ಎಲ್ಲ ನೀಟಾಗಿ ಉಜ್ಜೆಲ್ಲ ಆದಮೇಲೆ ಸೊ ನೀಟಾಗಿ ಅದನ್ನು ವಾಶ್ ಮಾಡ್ಕೊತಾ ಇದ್ದೀನಿ ಇವಾಗ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ತೋರಿಸ್ತೀನಿ ಯಾವ ರೀತಿ ಕ್ಲೀನಾಗಿದೆ ಅಂತ ನಿಮಗೆ ಇವಾಗ. ಇಲ್ಲಿ ನೀವು ನೋಡ್ಬೋದು ಕಾಲ್ಗೆಜ್ಜೆ ಎಷ್ಟು ಕ್ಲೀನಾಗಿದೆ ಅಂತ. ನಾವು ಕ್ಲೀನಿಂಗ್ ಶಾಪ್ಗೆ ಕೊಟ್ಟರೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೋ ಅಷ್ಟೇ ಚೆನ್ನಾಗಿ ಕ್ಲೀನಾಗಿದೆ. ಸೊ ನೀವು ಈ ಟಿಪ್ಸ್ನ ಏನಾದರೂ ಫಾಲೋ ಮಾಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ ಯಾವ ಥರ ಕ್ಲೀನ್ ಆಗುತ್ತೆ ಅಂತ. ಬಿಫೋರ್ ಆಫ್ಟರ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಕ್ಲೀನಾಗಿತ್ತು. ಸೊ ಇದೆಲ್ಲ ನಾನು ಕೆಲಸಗಳನ್ನ ಮುಗಿಸ್ಕೊಂಡು ಅಮ್ಮು ಕೂಡ ಮಲಗಿದ್ದೆದ್ದಿದ್ಲು. ಸೊ ಇವಾಗ ವೀಡಿಯೋ ಮಾಡಿಕೊಟ್ಟಿದ್ದು ಕೂಡ ಅವಳೇ ನನಗೆ ಕಾಲ್ಗೆಜ್ಜೆ ಎಲ್ಲ ತೊಳಿಬೇಕಾದ್ರೆ. ಸೊ ಅವಳಿಗೆ ಫಸ್ಟು ನಾನು ರೆಡಿ ಮಾಡಿಬಿಟ್ಟು ಆಮೇಲೆ ನಾನು ರೆಡಿ ಆಗೋಣ ಅಂತ ಅವಳಿಗೆ ರೆಡಿ ಮಾಡ್ತಾಯಿದ್ದೆ. ಯಾಕೆ ಅಂತಂದರೆ ನಾನು ಸ್ಯಾರಿ ಹಾಕ್ಕೊಂಡು ಅವಳನ್ನ ರೆಡಿ ಮಾಡೋದಕ್ಕೆ ಆಗಲ್ಲ, ತುಂಬ ಕಷ್ಟ ಆಗುತ್ತೆ ನಾನು ಸ್ಯಾರಿ ಹಾಕ್ಕೊಂಡು ಅವಳಿಗೆ ರೆಡಿ ಮಾಡೋವಂಥದ್ದು. ಅದಕ್ಕೆ ಫಸ್ಟು ಅವಳಿಗೇ ರೆಡಿ ಮಾಡಿ ನಾನು ಆಮೇಲೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ ಅವಳಿಗೆ. ಅಮ್ಮಗೆ ನಾವು ಫಂಕ್ಷನ್ಸ್ಗೆ ಏನಾದರೂ ರೆಡಿ ಮಾಡಬೇಕಾದ್ರೆ ಯಾವುದೇ ರೀತಿ ಮೇಕಪ್ನ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಅವಳಿರೋ ಕಲ್ಲರ್ಗೆ ನಮ್ಗೆ ಅವಳಿಗೆ ಮೇಕಪ್ ಮಾಡಬೇಕು ಅಂತಲೂ ಅನಿಸಲ್ಲ. ಹಾಗೆಯೇ ಅವಳು ಚಿಕ್ಕ ವಯಸ್ಸಿಂದ ಹಿಮಾಲಯ ಪ್ರಾಡಕ್ಟ್ಸ್ನೇ ಯೂಸ್ ಮಾಡಿರೋದ್ರಿಂದ ಸೊ ಅವಳಿಗದು ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಸೊ ಇವಾಗ್ಲೂ ಹಿಮಾಲಯ ಕ್ರೀಮ್ನೇ ಹಚ್ಚೋದು. ಆದರೆ ನಾನಿವತ್ತು ಹಿಮಾಲಯ ಕ್ರೀಮೆಲ್ಲ ಹಚ್ಚಾದಮೇಲೆ ಸ್ಪಿನ್ BB ಕ್ರೀಮ್ನ ಯೂಸ್ ಮಾಡೋಣ, ಹೇಗೆ ಕಾಣಿಸುತ್ತೆ ನೋಡೋಣ ಅಂತ ಅಂದ್ಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ ಅವಳಿಗೆ. ಸೊ ಅಷ್ಟೊಂದು ಡಿಫ್ರೆನ್ಸ್ ಏನು ಕಾಣಿಸ್ತಾ ಇರಲಿಲ್ಲ, ಚೆನ್ನಾಗೇ ಕಾಣಿಸ್ತಾ ಇತ್ತು. ಹಾಗೆ ಸ್ಪಿನ್ BB cream ಏನಿದೆ ಅದು ಬಂದು ತುಂಬ ಆಕ್ವರ್ಡಾಗೆಲ್ಲ ಕಾಣಲ್ಲ, ನಮ್ಮ ಸ್ಕಿನ್ಗೆ ಚೆನ್ನಾಗೇ ಅಡ್ಜಸ್ಟ್ ಆಗುತ್ತೆ. ಅವರು ಬ್ಲ್ಯಾಕ್ ಇರಲಿ ಅಥವಾ ವೈಟ್ ಇರಲಿ, ಯಾವುದೇ ಕಲರ್ ಇದ್ರೂ ನಾನು ನೋಡಿರೋ ಥರ. ಸೊ ಯಾಕೆಂದರೆ ನಾನು ಸ್ವಲ್ಪ ಬ್ಲ್ಯಾಕೇ ಇದ್ದೀನಿ, ಸೊ ಅದು ಹಚ್ಚೋದ್ರಿಂದ ತುಂಬ ಡಿಫ್ರೆನ್ಸ್ ಕಾಣಲ್ಲ. ಅದಕ್ಕೆ ನಾನಿವತ್ತು ಅವಳಿಗೆ ಸ್ಪಿನ್ BB ಕ್ರೀಮ್ನ ಯೂಸ್ ಮಾಡಿದೆ. ಹಾಗೆ ಅದ್ರ ಜೊತೆ ಫಿಟ್ಮಿ ಫೌಂಡೇಶನ್ನ ಯೂಸ್ ಮಾಡ್ತಾಯಿದ್ದೀನಿ. ಏಕೆಂತಂದರೆ ಸ್ಪಿನ್ BB cream ಇರೋ ಕಲರ್ಗೂ ಫಿಟ್ಮಿ ಫೌಂಡೇಶನ್ ಇರೋ ಕಲರ್ಗೂ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಅವಳಿಗೆ ಹಿಮಾಲಯ ಪೌಡರ್ನ ಹಚ್ಚೋದು ಬಿಟ್ಟು ಇದು ಫಿಟ್ಮಿ ಏನಿದೆ ಫೌಂಡೇಶನ್ ಅದನ್ನು ನಾನು ಹಚ್ತಾಯಿದ್ದೀನಿ ಇಲ್ಲಿ. ಆ ಅಮ್ಮಗೆ ಪೂರ್ತಿ ಮುಖಕ್ಕೆ ಮೇಕಪ್ ಎಲ್ಲ ಮಾಡಾದಮೇಲೆ, ಅವಳನ್ನ ರೆಡಿ ಮಾಡಾದಮೇಲೆ ಹೇರ್ ಸ್ಟೈಲ್ ಒಂದು ಬ್ಯಾಲೆನ್ಸ್ ಇತ್ತು. ಸರಿ, ಹೇರ್ ಸ್ಟೈಲು ಕೂಡ ಕಂಪ್ಲೀಟ್ ಮಾಡಿಬಿಡೋಣ ಅಂತ ಅವಳಿಗೆ ಹೇರ್ ಸ್ಟೈಲ್ ಕೂಡ <laughs> ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಇಲ್ಲಿ. ಪೂರ್ತಿಯಾಗಿ ರೆಡಿ ಮಾಡಿಬಿಟ್ರೆ ಒಂದು ಸಮಾಧಾನ, ಅದಕ್ಕೋಸ್ಕರ. ಸೊ ಅವಳಿಗೆ ಹೇರ್ ಸ್ಟೈಲ್ ಒಂದು ಬ್ಯಾಲೆನ್ಸ್ ಇದ್ದರಿಂದ ಅದನ್ನು ಕೂಡ ಹಾಕಿ ರೆಡಿ ಮಾಡ್ತಾಯಿದ್ದೀನಿ ಅವಳನ್ನ.
ಸೊ ಫೈನಲ್ ಆಗಿ ಅಮ್ಮನ ರೆಡಿ ಮಾಡಿರೋದು ಈ ಥರ ರೆಡಿ ಮಾಡಿದ್ದೀನಿ. ಅವಳಿಗೆ ರೆಡಿ ಎಲ್ಲ ಮಾಡಾದ್ಮೇಲೆ ನಾನು ಕೂಡ ರೆಡಿ ಆದೆ. ಸೊ ಬೇಗನೆ ರೆಡಿ ಆಗಿಬಿಟ್ವಿ ಎಲ್ರೂ. ನಾನು ಮತ್ತು ನಮ್ಮ ಮೋನಿ, ಅಮ್ಮು, ನಮ್ಮ ಅತ್ತೆ ಇಷ್ಟೂ ಜನನೂ ಬೇಗನೆ ರೆಡಿಯಾಗಾಯಿತು. ಎಲ್ಲದಕ್ಕಿಂತ ಬೇಗ ರೆಡಿಯಾಗಿದ್ದಂತಂದರೆ ನಮ್ಮ ಅತ್ತೆ ಮತ್ತು ಮೋನಿನೇ. ನಾವು ಸ್ವಲ್ಪ ಲೇಟಾಗಿ ರೆಡಿ ಆದ್ವಿ. ಅದಾದಮೇಲೆ ನಮ್ಮ ಅಕ್ಕ ಫೈನಲಾಗಿ ಲಾಸ್ಟಲ್ಲಿ ರೆಡಿ ಆಗ್ತಾ ಇರೋದು. ಅವ್ರು ಕೂಡ ಕಂಪ್ಲೀಟಾಗಿ ಸ್ಯಾರಿ ಎಲ್ಲ ಉಟ್ಕೊಂಡು ಆಗಿತ್ತು. ಇನ್ನು ಮುಖಕ್ಕೊಂದು ಮೇಕಪ್ ಮಾಡ್ಕೋತಾ ಇದ್ರು ಅಷ್ಟೇನೆ. ಸೊ ಇದು ನಾನು ಕೂಡ ಫೈನಲಾಗಿ ರೆಡಿಯಾಗಿರುವಂಥದ್ದು. ಸೊ ಸ್ಯಾರಿ ಅಂತೂ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದ್ಕೊಳ್ತಾ ಇದ್ದೆ. ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು ನನಗೆ ಸ್ಯಾರಿದು. ಎಲ್ರಿಗೂ ಇಷ್ಟ ಆಯಿತು ನಮ್ಮ ಮನೇಲಿ. ಸೊ ಹಾಗೇ ಎಲ್ಲರೂ ರೆಡಿಯಾಗಿ ಹೊರಟ್ವಿ. ನಮ್ಮ ಹಸ್ಬೆಂಡ್ ಒಬ್ಬರು ರೆಡಿಯಾಗಿಲ್ಲ ಅವರು. ಏಕೆ ಅಂತಂದರೆ ನಾವು ಮದುವೆಗೆ ಹೋಗ್ತಾ ಇರೋದು ಮಳವಳ್ಳಿನಲ್ಲಿ. ಸೊ ಬೆಂಗಳೂರಿಂದ ಮಳವಳ್ಳಿಗೆ ಅವರು ಕಾರ್ ಓಡಿಸ್ಬೇಕಲ್ಲ, ಸೊ ಅದಕ್ಕೇ ಡ್ರೆಸ್ ಒಂದು ನೀವು ಅಲ್ಲಿ ಹಾಕ್ಕೊಳ್ಳೋರಂತೆ ಚೌಟ್ರಿಗೆ ಹೋದ್ಮೇಲೆ ಅಂತ ಹೇಳ್ಬಿಟ್ಟು ಅವರು ಡ್ರೆಸ್ ಒಂದು ಹಾಕ್ಕೊಂಡಿರಲಿಲ್ಲ. ನಾವು ಹೋಗ್ತಾ ಟ್ರಾಫಿಕ್ ಅಂತಂದರೆ ಟ್ರಾಫಿಕ್ ಆಗ್ತಾಯಿತ್ತು. ಹಾಗೆಯೇ ತುಂಬ ಗಾಡಿಗಳಿದ್ವು. ಏಕೆ ಅಂತಂದರೆ ಸಂಜೆ ಟೈಮ್ ಆಗಿರೋದ್ರಿಂದ, ರಿಸೆಪ್ಷನ್ಗೆ ಹೋಗ್ತಾ ಇರೋದು ನಾವು. ಸೊ ಸಂಜೆ ಟೈಮ್ ಆಗಿರೋದ್ರಿಂದ ಗಾಡಿಗಳಂತೂ ತುಂಬ ಇದ್ವು. ಇಷ್ಟು ದೂರ ಅಷ್ಟೇ ಫ್ರೀ ಇದ್ದಿದ್ದು ರೋಡು, ಅದು ಬಿಟ್ಟರೆ ಫ್ರೀ ಅನ್ನೋದೇ ಇರಲಿಲ್ಲ. ಫುಲ್ಲು ಸುಮ್ಮನಳ್ಳಿ ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು ಹೋಗೋದಕ್ಕೆ. ಸೊ ಇಲ್ಲಿಂದ ಎಲ್ಲ ಗಾಡಿಗಳು ಜಾಯಿನ್ ಆಗೋದ್ರಿಂದ ಈ ರೋಡಲ್ಲಿ, ಹಾಗೆಯೇ ಇಲ್ಲಿ ಸುಮ್ಮನಳ್ಳಿಲಿ ನಾಲ್ಕು ಕಡೆ ಐದು ಕಡೆ ಓಡಾಡ್ಬೋದು. ಸೊ ಹಾಗಾಗಿ ಎಲ್ಲ ಕಡೆಯಿಂದನೂ ವೆಹಿಕಲ್ ಬರೋದ್ರಿಂದ ಸೊ ತುಂಬ ಟ್ರಾಫಿಕ್ ಆಗಿಬಿಟ್ಟಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಕೊನೆಗೆ ಮದುವೆ ಚೌಟ್ರಿಗೆ ಬಂದ್ವಿ. ಸೊ ಚೌಟ್ರಿಗೆ ಬರೋಷ್ಟರಲ್ಲಿ ನಾವು 8:30 ಆಗಿತ್ತು. ಸೊ ಹುಡುಗ ಹುಡುಗಿನ 8:30 ಅಷ್ಟರಲ್ಲಿ ರಿಸೆಪ್ಷನ್ ನಿಲ್ಲಿಸಿದ್ರು. ಸ್ಟಾರ್ಟಿಂಗೇ 8:30 ಮಾಡಿಬಿಟ್ಟಿದ್ರು. ಯಾಕೆ ಅಂತಂದರೆ ಅವರು ಚೌಟ್ರಿಗೆ ಹೋಗಿದ್ದು ಕೂಡ ಲೇಟ್ ಆಯ್ತಂತೆ. ಅದಕ್ಕೋಸ್ಕರ ಸ್ವಲ್ಪ ರಿಸೆಪ್ಷನ್ ಸ್ಟಾರ್ಟ್ ಆಗೋದು ಕೂಡ ಲೇಟ್ ಆಗಿದೆ. ಮತ್ತು ನಾವು ಮದುವೆಗೆ ಹೋಗಿದ್ದಿದ್ದು ಹುಡುಗನ ಕಡೆಯಿಂದ. ಸೊ ಹುಡುಗ ಬಂದು ಗೌಡ್ಗೆರೆಯವರೇ, ನಮ್ಮೂರವರೇ. ಹಾಗೆ ನಮ್ಮ ಅಣ್ಣನ ಫ್ರೆಂಡ್ ಕೂಡ, ಮತ್ತು ನಮ್ಮ ಮನೆ ಮೇಲ್ಗಡೆನೆ ಬೋಗಿಕ್ಕಿರೋ ಅಂಥದ್ದು. ಅದಕ್ಕೋಸ್ಕರ ಇಡೀ ಮನೆಯವರೆಲ್ಲ ಬಂದಿದ್ದು, ಯಾರೂ ಮಿಸ್ ಮಾಡ್ದೇನೆ. ನಮ್ಮ ಭಾವ ಒಬ್ಬರು ಮಿಸ್ಸಿಂಗು, ಯಾಕೆಂದರೆ ಅವ್ರಿಗೆ ಲೀವ್ ಸಿಗಲಿಲ್ಲ. ಸೊ ಸಂಡೇ ಸ್ಯಾಟರ್ಡೇ ಏನಾದರೂ ಇದ್ದರೆ ಅವ್ರಿಗೆ ಲೀವ್ಗಳು ಅಷ್ಟಾಗಿ ಸಿಗೋದಿಲ್ಲ. ಅವರೊಬ್ಬರು ಮಿಸ್ಸು ಮದುವೆಲಿ. ಹಾಗೆಯೇ ನಮ್ಮ ಹಸ್ಬೆಂಡ್ ಇದ್ದವರು ಯಾರೋ ಫ್ರೆಂಡ್ ಬರ್ತಾ ಇದ್ದಾರೆ ಕರ್ಕೊಂಬರ್ತೀನಿ ಅಂತ ಹೋದವರು ಬರೋದೇ ಲೇಟ್ ಆಗೋಯ್ತು, ಬರಲೇ ಇಲ್ಲ ಅವರು. ಸೊ ಅದಕ್ಕೆ ಸರಿ ನಾವು ಫೋಟೋ ತೆಗ್ಸ್ಕೊಳ್ಳೋಣ ಅಂಥೇಳಿ ನಾವೆಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ.
ನಾವು ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡಾದಮೇಲೆ ನೆಕ್ಸ್ಟು ಊಟಕ್ಕೆ ಹೋದ್ವಿ. ಏಕೆ ಅಂತಂದರೆ ರಿಸೆಪ್ಷನ್ ಸ್ಟಾರ್ಟ್ ಆಗಿದ್ದೆ 8:30 ಆಗಿರೋದ್ರಿಂದ ನಾವು ಫೋಟೋ ಎಲ್ಲ ತೆಗೆಸ್ಕೊಳ್ಳೋಷ್ಟರಲ್ಲಿ ಒಂದು 9 ಗಂಟೆ ಆಗೋಗಿತ್ತು. ಅದಕ್ಕೆ ಫಸ್ಟು ಊಟ ಎಲ್ಲ ಮುಗಿಸ್ಕೊಬಿಡೋಣ, ಇನ್ನೇನು ಊಟ ಟೈಮ್ ಆಗಿದೆ ಅಂಥೇಳಿ ಊಟಕ್ಕೆ ಹೊರಟ್ವಿ. ಸೊ ಗೈಸ್, ಇದಿಷ್ಟು ನನ್ನ ಶನಿವಾರದ ಲಾಗ್ ಆಗಿತ್ತು. ಈ ಲಾಗ್ ಹೇಗಿತ್ತು ಏನು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆಯೇ ಒಂದು ಲೈಕ್ ಕೂಡ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದಿಷ್ಟು ನನ್ನ ಇವತ್ತಿನ vlog guys. Thank you, thank you to all.